ಸೋನಿಯಾ ಗಾಂಧಿ ಹೊಡೆಕಿ, ರಾಹುಲ್ ಗಾಂಧಿ ಎಷ್ಟು ಶಾಣೆ ಅದ ನಿಮ್ಗೆ ಗೊತ್ತದ? ಬಟಾಟಿಯಿಂದ ಬಂಗಾರ ತೆಗಿತಾನತ್ತ. ಪಾಪ ಸೋನಿಯಾ ಗಾಂಧಿ ಅಂತಿರ್ಬೇಕು, ಅಂತಾದ್ರೆ ಹುಟ್ಟುತ್ತಪ್ಪ ನನ್ನ ಹೊಟ್ಟೆಯಾಗತ್ತಲ್ಲ. ಅಂಥವ್ರ ಕೈಯಾಗ ಈ ದೇಶ ಕೊಡ್ಲಕ್ ತಯಾರದೀರಿ ನೀವು? ತಯಾರದೀರಿ? ಕ್ಯಾಂಡಿಡೇಟ್ ಯಾರು ಅದಾರ ಅಂತ ತಲೆ ಕೆಡ್ಸೋಬೇಡ್ರಿ. ಬರೇ ಏನು ನೋಡುದು, ಆ ಹೆಗಡೆ ಎಲ್ಲ ಈ ಹೆಗಡೆ ಅದಾರ, ಒಟ್ಟು ಹೆಗಡೆನೇ ಅದಾರ ಎಲ್ಲ. ನಿಮ್ದೆಲ್ಲ ಕೆಲಸ ಏನದ ವಿಚಾರ? ಹಿಂದೂ ಸನಾತನ ಹಿಂದೂ ಧರ್ಮ ಉಳಿಬೇಕು. ಉಳಿಬೇಕಾದ್ರೆ ನಾವೆಲ್ಲ ಏನ್ ಮಾಡ್ಬೇಕು? ನರೇಂದ್ರ ಮೋದಿ ಅವ್ರಿಗೆ ಯಾಕೆ ಕೆಲವೊಂದು ಮಂದಿ ಮನ್ಯಾಗ ಕೂತಾರ ಸಟ್ಕೊಂಡು. ನಮ್ಮಲ್ಲಿ ಜಗಳಿತ್ತು ಬಿಜಾಪುರ್ನಾಗ, ನಮಗ ರಮೇಶ್ ಡಿಶುಮ್ ಡಿಶುಮ್ ಇತ್ತು. ನಾ ಹೇಳ್ದೆ, ನಾವು ಜಗಳಾಡಿ ಜಗಳಾಡಿ ಭಾರತ ಹಿಂಗಾಗ್ಯದ. ನಾನು ನನ್ನ ಧರ್ಮದ ರಕ್ಷಣೆಗಾಗಿ, ನನ್ನ ದೇಶದ ರಕ್ಷಣೆಗಾಗಿ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಆರಿಸಿ ಕಳಿಸ್ಬೇಕಾದದ್ದು ನನ್ನ ಧರ್ಮ. ಹೊರಗೆ ಬರ್ಬೇಕು. ಯಾರ್ಯಾರು ಮನ್ಯಾಗ ಕೂತಿರಲ್ಲ ನೀವು, ಅಪ್ಪ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ. ಹಾ, ಹೋಗೋದಿದ್ರೆ ಎಲ್ಲರೂ ಕೂಡ ಹೋಗ್ಬೇಕು. MLA ಉಳಿಬೇಕು, ಮಗ ಕಾಂಗ್ರೆಸ್ಗೆ ಸೇರ್ಪಡೆ, ಅಪ್ಪ ಮನೆಯಲ್ಲಿ ಆರಾಮಿಲ್ಲ. ನಾನು ಶಿವರಾಮ್ ಹೆಬ್ಬಾರ್ ಇಬ್ರು ದೋಸ್ತರೇ. ಅವ್ರು Uttara Kannada ಜಿಲ್ಲಾಧ್ಯಕ್ಷರಿದ್ರು, ನಾ ಬಿಜಾಪುರ ಜಿಲ್ಲಾಧ್ಯಕ್ಷ ಇದ್ದೆ. ನಾ ಶಿವರಾಮ್ ಹೆಬ್ಬಾರ್ ಅವ್ರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಇವತ್ತು ದೇಶದ ಮುಂದೆ ಏನಿದೆ ಪ್ರಶ್ನೆ? ನರೇಂದ್ರ ಮೋದಿ ಅವರು ಬರ್ಲಿಲ್ಲ ಅಂದ್ರೆ ದೇಶ ಏನಾಗ್ತದೆ? ಯಾವ ಪುಣ್ಯಾತ್ಮ 500 ವರ್ಷದಿಂದ ಲಕ್ಷಾಂತರ ಸಾಧು ಸಂತರು, ಕಾರ್ಯಸೇವಕರು, ಹಿಂದೂ ಕಾರ್ಯಕರ್ತರು ಅಯೋಧ್ಯ ರಾಮ ಮಂದಿರ ಆಗ್ಬೇಕಂತೇಳಿ ಒಂದು ದೊಡ್ಡ ಸಂಘರ್ಷ ತಪಸ್ಸಿ ದೇಶದಲ್ಲಿ ನಡೀತು ಬಂಧುಗಳೇ. ಇವತ್ತು ಮೊನ್ನೆ ಅಟಲ್ ನಮ್ಮ ಲಾಲ್ ಕೃಷ್ಣ ಅದ್ವಾನಿ ಅವರು ಒಂದು ಮಾತು ಹೇಳಿದ್ರು, ಬಹಳ ಅದ್ಭುತ ಮಾತು. ಏನ್ ಹೇಳಿದ್ರು ಲಾಲ್ ಕೃಷ್ಣ ಅದ್ವಾನಿ ಅವರೇ? ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟದವ್ರು ಯಾರಪ್ಪ ಅಂದ್ರೆ ಲಾಲ್ ಕೃಷ್ಣ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ. ಏನ್ ಹೇಳಿದ್ರು ಅವರು? ನಾವೆಲ್ಲ ರಥಯಾತ್ರೆ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ಉಮಾ ಭಾರತಿ, ಅಶೋಕ್ ಸಿಂಘಾಲ್, ಸಾಧ್ವಿ ರಿತಂಬರ, ಲಾಲ್ ಕೃಷ್ಣ ಅದ್ವಾನಿ ಎಲ್ಲ ಹೋರಾಟ ಮಾಡಿದ್ವಿ. ಆದ್ರೆ ಆ ಪ್ರಭು ಶ್ರೀರಾಮಚಂದ್ರ ಸಂಕಲ್ಪ ಇತ್ತು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ನನ್ನ ದೇವಸ್ಥಾನ ನಿರ್ಮಾಣ ಆಗ್ಬೇಕನ್ನುವಂಥದ್ದು.
ಆಯ್ತಲ್ಲ, ನಾವು ಹೇಳ್ದಂಗೆ ನಡ್ಕೊಂಡಿವಿಲ್ಲ. ಕಾಶ್ಮೀರದ 370, ನಾವೆಲ್ಲ ಕಾಶ್ಮೀರಕ್ಕೆ ಹೋಗಿದ್ದೀವಿ. ಜಬ್ ತಕ್ ಸೂರಜ್ ಚಾಂದ್ ರಹೇಗಾ ಕಾಶ್ಮೀರ್ ಹಿಂದೂಸ್ತಾನ್ ಮೇ ರಹೇಗಾ ಅಂತ ನಾವು ಘೋಷಣೆ ಕೊಡ್ತಾ ಇದ್ದೀವಿ. ಅಲ್ಲಿನ ಆಕೆ ಮೆಹಬೂಬಾ ಏನೋ ಮುಫ್ತಿ, ಇನ್ನೊಬ್ಬ ಫಾರೂಕ್ ಅಬ್ದುಲ್ಲಾ. ನೋಡ್ರಿ, ಫಾರೂಕ್ ಅಬ್ದುಲ್ಲಾ ಹೆಂಗ್ ಕಾಣಿಸ್ತಾನೆ? ನೀರು ಹಂಗೆ ಕಾಣಿಸ್ತಾನೆ ಇಲ್ಲ? ನೀರಿಂದ ಪ್ರೊಡಕ್ಷನ್ ಇದ್ರು ಇರ್ಬೇಕು. ಅವ್ರು ಏನ್ ಹೇಳ್ತಿದ್ರು? ಅಗರ್ ನರೇಂದ್ರ ಮೋದಿ धारा 370 हटा दिया तो कश्मीर में भारत का एक ध्वज भी नहीं रहेगा. ಈಗೆಲ್ಲಿ ಹೋಗ್ಯಾರ ಮಕ್ಕಳು? ಇಡೀ ಕಾಶ್ಮೀರ್ ತುಂಬಾ ಭಾರತ ಧ್ವಜ ಇವತ್ತು ಹಾರಾಡ್ತಾ ಇದೆ. ಏಕ ದೇಶ ಮೇ ದೋ ನಿಶಾನ್ ದೋ ಸಂವಿಧಾನ ನಹಿ ಚಲೇಗಾ, ನಹಿ ಚಲೇಗಾ ಅಂತ ಹೇಳಿ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಸಂಘರ್ಷ, ಜಮ್ಮುವಿನ ಜೈಲಿನಲ್ಲಿ ಅವರನ್ನು ವಿಷಪ್ರಾಶನ ಮಾಡಿ ಕಾಂಗ್ರೆಸ್ನವ್ರು ಕೊಂದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಶ್ಯಾಮ್ ಪ್ರಸಾದ್ ಮುಖರ್ಜಿಯನ್ನು ಭೇಟಿ ಆಗ್ಲಕ್ ಹೋದಾಗ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘದ ಮೊದಲ ಅಧ್ಯಕ್ಷರು ಏನ್ ಹೇಳಿದ್ರು? ನಾ ಇನ್ನು ಬಹಳ ದಿವಸ ಬದುಕುವುದಿಲ್ಲ, ನನಗೆ ಅನ್ನದಲ್ಲಿ ಏನೋ ವಿಷ ಹಾಕ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅವರೇ, ನೀವು ಹೋಗಿ ಭಾರತದಲ್ಲಿ ಭಾರತೀಯ ಜನಸಂಘವನ್ನು ಕಟ್ಟಬೇಕಂತ ಹೇಳಿ ಆಶೀರ್ವಾದ ಮಾಡಿದ್ರು. ಬಂಧುಗಳೇ, ನಿಮ್ಮೆಲ್ಲರ ವರ್ಷ ಆಶೀರ್ವಾದದಿಂದ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು. ಅವಾಗ ಬಹಳ ಬಹುಮತದ ಸರ್ಕಾರ ಇರಲಿಲ್ಲ. ನಾವು ಕಾಶ್ಮೀರದ 370 ವಿಧಿಗೆ ನಾವು ತೆಗೆದುಹಾಕುವ ಶಕ್ತಿ ಇರಲಿಲ್ಲ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ನವರು 27 ವಕೀಲರು ಕಪಿಲ್ ಸಿಬಾಲ್ ಹಿಡಿದು ಸುಪ್ರೀಂ ಕೋರ್ಟ್ನಲ್ಲಿ ಏನು ವಾದ ಮಾಡ್ತಾ ಇದ್ರು? ರಾಮ ಕಾಲ್ಪನಿಕ, ರಾಮನೋ ಈ ಭೂಮಿ ಮೇಲೆ ಹುಟ್ಟೇ ಇಲ್ಲ ಅಂತ ಹೇಳ್ತಿದ್ರು. ಈಗ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ರಾಮ ಕಾಲ್ಪನಿಕ ಅಲ್ಲ, ರಾಮ ಭವಿಷ್ಯ ಭಾರತದ ಯುಗ ಪುರುಷ. ರಾಮ ಇಲ್ಲಾರ್ದನೆ ಭಾರತ ಇಲ್ಲ, ಭಾರತ ರಾಮನ ಬಿಟ್ಟಿಲ್ಲ. ಎಲ್ಲಾರ ಮನೆಯಾಗನು ರಾಮದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ಹೆಸರು ರಾಮನೇ, ನಮ್ಮ ಅಪ್ಪನ ಹೆಸರು ರಾಮನೇ, ನನ್ನ ಮಗನ ಹೆಸರು ರಾಮನೇ. ನಾ ಲಿಂಗಾಯತರವದೇನಿ. ರಾಮಗೆ ಬ್ರಾಹ್ಮಣರು ಲಿಂಗಾಯತರು ಏನೂ ಇಲ್ಲ. ದಲಿತರ ಮನ್ಯಾಗೂ ರಾಮದನ, ಬ್ರಾಹ್ಮಣರ ಮನ್ಯಾಗೂ ರಾಮದನ.
ಪತ್ನಿ ವಿಧಿ ಮತ್ತೆ ಕಾಶ್ಮೀರ ಕೊಡ್ತೀವಿ ಅಂತಾರೆ. ಅದಕ್ಕೆ ನೀವು ಕಾಂಗ್ರೆಸ್ ಓಟ್ ಹಾಕ್ತೀರಾ? ಕಾಂಗ್ರೆಸ್ ಓಟ್ ಹಾಕ್ತೀರಿ ಅಲ್ಲ?